ನಮಸ್ಕಾರ. ಓಂ ವ್ಯಾಸ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ರೇಖಾ ಶ್ರೀಧರನ್. ಇಂದು ನಾನು ತಮಗೆ ದತ್ತಾತ್ರೇಯ ಸ್ವಾಮಿಯ ಬಗ್ಗೆ ಒಂದು ಸಣ್ಣ ಉಪಕಥೆಯನ್ನು ಹೇಳುತ್ತೇನೆ. ದತ್ತಾತ್ರೇಯ ಸ್ವಾಮಿ ಎಂದರೆ ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀರ್ಥ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಆಶಿಪ ರಕ್ಷಿಪ ದತ್ತಾತ್ರೇಯ. ಯಾರು ತನ್ನನ್ನು ಆಶ್ರಯಿಸಿ ಬರುತ್ತಾರೋ ಅವರಿಗೆ ಎಲ್ಲ ಸನ್ಮಂಗಳನ್ನು ಉಂಟು ಮಾಡುವವನೇ ದತ್ತಾತ್ರೇಯ ಸ್ವಾಮಿ. ದತ್ತಾತ್ರೇಯ ಜನನ ಬಗ್ಗೆ ಒಂದು ಸಣ್ಣ ಮಾಹಿತಿ. ಸತಿ ಅನಸೂಯೆ ಎಂಬ ಪತಿವ್ರತೆಗೆ ಜನಿಸಿದ್ದು ದತ್ತಾತ್ರೇಯ. ದತ್ತಾತ್ರೇಯ ಹೇಗೆ ಜನಿಸಿದ ಅಂದರೆ, ಒಮ್ಮೆ ತಾಯಿ ಅನಸೂಯ ಜಪ ಮಾಡುತ್ತಲಿರುತ್ತಾಳೆ. ಆಗ ನಾರದ ಮಹರ್ಷಿಗಳು ಕಲಹಪ್ರಿಯನಲ್ಲವೇ ಭೂಮಿಗೆ ಬಂದು ಭೂಮಿಗೆ ಬಂದು ಅನಸೂಯೆಯನ್ನು ನೋಡುತ್ತಾನೆ. ಆಹಾ, ಎಂಥ ಮಹಾ ಸಾಧ್ವಿ ಈಕೆ! ಈ ಸತಿ ಅನಸೂಯ ಸಾಧ್ವಿಯಾಗಿರುವುದರಿಂದ ಒಂದು ಪರೀಕ್ಷೆಯನ್ನು ಮಾಡೋಣ ಮತ್ತು ಭೂಮಿಗೆ ಭೂಮಂಡಲದಲ್ಲಿರುವ ಎಲ್ಲ ಜನರಿಗೂ ಈ ಅನಸೂಯ ಬಗ್ಗೆ ತಿಳಿ ಹೇಳೋಣ ಅಂತ ಹೇಳಿ ಎಲ್ಲ ತಾನು ಸ್ವರ್ಗಲೋಕಕ್ಕೆ ತೆರಳುತ್ತಾನೆ. ಸ್ವರ್ಗಲೋಕದಲ್ಲಿ ಲಕ್ಷ್ಮಿ, ಸರಸ್ವತಿ ಮತ್ತು ಮಾತಾ ಗೌರಿ ಮೂರು ಜನರು ಮಾತನಾಡುತ್ತಿರುತ್ತಾರೆ. ಅಲ್ಲಿ ಹೋಗಿ, ಮಾತೆಯರೇ, ಏನು ನೀವು ಎಷ್ಟೇ ಪತಿವ್ರತೆಯಾದರೂ, ನೀವು ತ್ರಿಲೋಕಕ್ಕೆ ಇರುವ ತಾಯಿಗಳಾದರೂ ಎಲ್ಲರೂ ಸತಿ ಅನಸೂಯೆಯನ್ನು ಬಹಳ ಹೊಗಳುತ್ತಾರೆ, ಆಕೆಯನ್ನು ತಾಯಿ ಎಂದು ಭಾವಿಸುತ್ತಾರೆ. ಆಗ ಈರ್ಷ್ಯೆ ಮೂಡುತ್ತದೆ. ಗೌರಿ ಹೇಳುತ್ತಾಳೆ, ಮಂಗಳಗೌರಿಯಾದ ನಾನು ನನಗಿಂತ ಶ್ರೇಷ್ಠಳೇ ಅನಸೂಯೆ? ಲಕ್ಷ್ಮಿ ಧನವನ್ನು ಕೊಡುವಂತಳು ನಾನು ನನಗಿಂತ ಶ್ರೇಷ್ಠಳೇ? ಮತ್ತೆ ಸರಸ್ವತಿ ವಿದ್ಯಾದಾನವನ್ನು ಮಾಡುವಳು ನಾನು ನನಗಿಂತ ಶ್ರೇಷ್ಠಳೆ ಅಂತ ಪ್ರತಿಯೊಂದಕ್ಕೂ ಅವರಿಗೆಲ್ಲರಿಗೂ ಈರ್ಷ್ಯೆ ಮೂಡುತ್ತದೆ. ಹಾಗೆ ನಾರದ ಮುನಿಗಳು ಮಾಡಿರುವ ಕಲಹದಿಂದ ತಾವು ಭೂಲೋಕಕ್ಕೆ ಹೋಗಿ ಅನಸೂಯೆಯನ್ನು ನೋಡಲು ಬರುತ್ತಾರೆ. ಆಶ್ರಮವಾಸಿಯಾದ ಅನಸೂಯೆ ಅಲ್ಲನ್ನು ಅವರನ್ನೆಲ್ಲ ಕಾಣುತ್ತಾಳೆ. ಆಗ ಇವರು ಏನು ಮಾಡುತ್ತಾರೆಂದರೆ, ನಾವು ಹೋಗಿ ಇವಳಿಗೆ ಹೇಗಾದರೂ ಮಾಡಿ ಇವಳಿಗೆ ಇರುವಂಥ ಒಳ್ಳೆಯ ಹೆಸರನ್ನು ನಾವು ಹೇಗಾದರೂ ಬದಲಿಸಬೇಕು ಎಂದು ಹೇಳಿ ತಾವು ಮೂರೂ ಜನರು ನೇರ ಹೋಗಿ ತಮ್ಮ ಪತಿಗಳೊಡನೆ ಮಾತನಾಡುತ್ತಾರೆ. ಶಿವ ಮಹೇ ಶಿವ ಅಂದರೆ ಮಹೇಶ್ವರ, ಬ್ರಹ್ಮ, ವಿಷ್ಣು ಮೂರು ಜನ ತಾವು ಕುಳಿತು ಮಾತನಾಡುತ್ತಿರುವಾಗ ತಮ್ಮ ತಮ್ಮ ಧರ್ಮಪತ್ನಿಯರು ಬಂದು, ಮಹಾಶಿವ ನೋಡಿ, ಇಲ್ಲಿ ಒಂದು ನನಗೆ ಒಂದು ಇಮಿ ಸಾರಿ ಇಮಿಡಿಯೇಟ್ ಅಂತ ಕನ್ನಡ ಇಂಗ್ಲೀಷ್ ಪದ ಬಳಸ್ತಿದ್ದೀನಿ, ಕ್ಷಮೆ ಕೇಳ್ತಾನೆ. ನನಗೆ ನೀ ಇವಾಗಲೇ ಇವಾಗಲೇ ತುರಂತಾಗಿ ನನಗೆ ಒಂದು ಕೆಲಸ ಆಗಬೇಕು ಅಂತ ಕೇಳುತ್ತಾನೆ. ಏನು ಅಂತ ಹೇಳಿದರೆ, ಈ ಸತು ಅನಸೂಯೆಗೆ ನೀವು ಸತ್ವ ಪರೀಕ್ಷೆಯನ್ನು ಕೊಡಬೇಕು. ಅವಳನ್ನು ಯಾವ ಥರ ಪರೀಕ್ಷೆ ಮಾಡಬೇಕೆಂದರೆ ತತ್ತರಿಸಿ ಹೋಗಬೇಕು ಅವಳು ಎಂದು ಹೇಳುತ್ತಾರೆ. ಆಗ ಸರಿ, ನಾರದನ ಕಲಹವನ್ನು ಕಂಡ ಲೋಕ ಕಲ್ಯಾಣವಾಗುತ್ತದೆ ಎಂದು ತಿಳಿದ ತಂದೆಯರು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಭೂಲೋಕಕ್ಕೆ ಬರುತ್ತಾರೆ. ಮೂರು ಜನ ಭೂಲೋಕಕ್ಕೆ ಬಂದು ಇಲ್ಲಿ ಸತಿ ಅನಸೂಯನ್ನು ಕಾಣುತ್ತಾರೆ. ಸತಿ ಅನಸೂಯನ್ನು ಕಂಡ ಕೂಡಲೇ, ತಾಯಿ, ವೇಷ ಋಷಿ ವೇಷದಲ್ಲಿ ಧರಿಸಿ ಬಂದಿರುವಂಥ ತ್ರಿಮೂರ್ತಿಗಳನ್ನು ಕಂಡು ಯಾರು ಎಂದು ತಿಳಿಯಲಾಗೋದಿಲ್ಲ ತಾಯಿಗೆ. ಆಗ ತಾಯಿ, ನಮಗೆ ಬಹಳ ಹಸಿವಾಗಿದೆ ಎಂದಾಗ, ಓಹೋ ಬನ್ನಿ ಋಷಿಯೋತ್ತಮ, ನೀವು ಮೂರು ಜನ ಹೊಳೆಯಲ್ಲಿ ಹೋಗಿ ಹೊಳೆ ದಂಡೆಯಲ್ಲಿ ಸ್ನಾನ ಮಾಡಿ ವಸ್ತ್ರವನ್ನು ಧರಿಸಿ ಬನ್ನಿ, ನಾನು ನಿಮಗಾಗಿ ಬಿಸಿಯಾಗಿ ಅಡುಗೆ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಈ ಮೂರು ಜನ ತ್ರಿಮೂರ್ತಿಗಳು ಹೇಳುತ್ತಾರೆ, ಹಾಗೇ ಆಗಲಿ ಎಂದು. ಹಾಗೇ ಆಗಲಿ ಅಂತ ಹೇಳಿ ನದಿ ದಡೆಗೆ ಹೋಗುತ್ತಾರೆ. ನದಿ ದಡೆಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ ತಮ್ಮ ನಿತ್ಯಕರ್ಮಗಳನ್ನು ಮುಗಿಸಿಕೊಂಡು ಬಂದು ಭೋಜನಕ್ಕೆ ಕುಳಿತುಕೊಳ್ಳುತ್ತಾರೆ. ಭೋಜನಕ್ಕೆ ಕುಳಿತುಕೊಂಡ ಕೂಡಲೇ ಅವರು ಹೇಳುವುದೇನೆಂದರೆ, ನನಗೆ ನೀ ನನಗೆ ನೀವು ಊಟ ಬಡಿಸಬೇಕಾದರೆ ನಮಗೆ ನೀವು ಸಣ್ಣ ರೂಪದಲ್ಲಿ ನೀವು ಉಡುಪು ಧರಿಸಿದರೆ ನನಗೆ ನಮಗೆ ಊಟ ಬಡಿಸಬೇಕು ಎಂದು ಕೇಳುತ್ತಾರೆ. ಇದನ್ನು ಕೇಳಿದ ತಾಯಿ ವಿಚಲಿತಲಾಗುತ್ತಾಳೆ. ಏನು, ನಾನು ನಗ್ನವಾಗಿ ಊಟವನ್ನು ಬಡಿಸುವುದೇ? ಆಹಾ, ಹೇಗೆ ಸಾಧ್ಯ ಅಂತ ತಿಳಿದುಕೊಂಡು ಹೊರಗೆ ಬರುತ್ತಾಳೆ. ಹೊರಗಡೆ ಬಂದು ತನ್ನ ಪತಿಯನ್ನು ಬೇಡುತ್ತಾಳೆ. ಎಲ್ಲೋ ಹೋಗಿರುವ ತೆರಳಿರುವ ಋಷಿಗೆ ತನ್ನ ಪತಿಯು ಏನೋ ಬೇಡುತ್ತಾಳೆ ಎಂದು ಗೋಚರವಾಗುತ್ತದೆ. ಅಲ್ಲಿ ನಾನು ಸತಿ ಅನಸೂಯೆ ಪತಿವ್ರತೆಯೇ ಆಗಿದ್ದರೆ ನನಗೆ ಈ ಮೂರು ಜನ ಬಂದಿರುವಂಥ ಯಾವ ಋಷಿಮುನಿಗಳು ಬಂದರೂ ಮೂರು ಜನ ಸಣ್ಣ ಮಗುಳ ಮಕ್ಕಳಾಗಿ ಮಾರ್ಪಾಡಾಗಲಿ ಎಂದು ಕೇಳಿಕೊಳ್ಳುತ್ತಾಳೆ. ಆ ಕೂಡಲೇ ಪತಿವ್ರತೆಯಾದ ಅನಸೂಯೆಯ ಮಾತಿಗೆ ತನ್ನ ಪತಿಯು ಅಸ್ತು ಎಂದು, ದೂರದಲ್ಲಿರುವ ತನ್ನ ಪತಿಯು ಅಸ್ತು ಎಂದು ಹೇಳುತ್ತಾನೆ. ಮತ್ತು ಸತ್ಯವಾಗಿ ಆಕೆ ಪತಿವ್ರತೆ ಎಂದಾಗ ಕೂಡಲೇ ಆ ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಮಗುವಾಗಿ ಬಿಡುತ್ತಾರೆ. ಸಣ್ಣ ಮಗು ಹೇಗೆ ಎಂದರೆ ಎರಡು ಮೂರು ತಿಂಗಳ ಶಿಶುಗಳಾಗಿ ಇರುತ್ತಾರೆ. ಆ ತಾಯಿ ಆ ಮಕ್ಕಳಿಗೆ ಲಾಲನೆ ಪಾಲನೆ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ತೊಟ್ಟಿಲಲ್ಲಿ ಹಾಕಿ ತೂಗಾಡುತ್ತಾ, ತೂಗಿರೋ ತೂಗಿರೋ ಜಗದ್ದೋರಾರಕನ ಅಂತ ಹಾಡುತ್ತಾ ತಾನು ಸಂತೋಷವಾಗಿರುತ್ತಾಳೆ. ಆಗ ಸಂತೋಷವಾಗಿ ನೆಮ್ಮದಿಯಿಂದ ಇರುತ್ತಾಳೆ. ಆಗ ಕಲಹಪ್ರಿಯನಾದ ನಾರದ ಮುನಿಯು ಮತ್ತೆ ಸ್ವರ್ಗಲೋಕಕ್ಕೆ ತೆರಳಿ ಅಲ್ಲಿ ಹೋಗಿ ಲಕ್ಷ್ಮೀ, ಸರಸ್ವತಿ ಮತ್ತು ಗೌರಿಯೊಡನೆ, ತಾಯಂದಿರ, ನಿಮ್ಮ ಪತಿಗಳಿಗೆ ಏನು ಇದಾಗಿದೆ, ಪತಿಗಳು ಏನಾಗಿದ್ದಾರೆ ಎಂದು ನೀವು ಬಂದು ಕಾಣಿರಿ ಎಂದು ಸತಿ ಅನಸೂಯ ಆಶ್ರಮಕ್ಕೆ ಅವರು ಮೂರು ಜನರನ್ನು ಕರೆತರುತ್ತಾರೆ. ಮೂರು ಜನ ಬಂದ ಕೂಡಲೇ ಅಷ್ಟರ ವೇಳೆಗೆ ತ ಅನಸೂಯೆ ಅವರ ಪತಿ ಬಂದು, ಓ ಏನಿದು ಎಂದು ಕಂಡಾಗ ತನಗೆ ಆಶ್ಚರ್ಯವಾಗುತ್ತದೆ. ನನ್ನ ಪತಿ ಪತ್ನಿ ಎಂಥ ಪತಿವ್ರತೆ, ಅವಳು ಮೂರೋಕ ಜಗದೋದ್ಧಾರಕ ಒಡೆಯನಾದ ಬ್ರಹ್ಮ, ಮೂರು ತಲೆಯ ಬ್ರಹ್ಮ, ಮಹಾವಿಷ್ಣು ಮತ್ತು ಶಿವನ ಅಂಶವಾಗಿರುವ ಮಕ್ಕಳನ್ನು ಕಂಡು ಸಂತೋಷಗೊಳ್ಳುತ್ತಾರೆ. ಸಂತೋಷಗೊಂಡ ಈ ಮಕ್ಕಳನ್ನು ಕಂಡು ಆನಂದದಿಂದ, ಆಹಾ, ನನ್ನ ಪತಿ ನನ್ನ ಪತ್ನಿ ಎಂಥ ಸಂತೋಷಕರವಾದ ಕೆಲಸವನ್ನು ಮಾಡಿದ್ದಾಳೆ ಅಂತ ಹೇಳುತ್ತಾರೆ. ಆಗ ನಾರದ ಮುನಿಯು, ನಾರಾಯಣ ಗಿರಿಜೆ, ನಿನ್ನ ಗಂಡನನ್ನು ಮಗುವನ್ನಾಗಿ ಮಾಡಿದ್ದಾಳೆ, ನಿನ್ನ ಮಗುವನ್ನು ನೋಡಿ ಅವರವರ ಮಗುವನ್ನು ನೀವು ಎತ್ತುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಆಗ ಎಲ್ಲರೂ ಎಲ್ಲ ತನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರನ್ನು ಅವರವರ ಗಂಡನನ್ನು ಮಕ್ಕಳಂತಾಗಿ ಎತ್ತಿಕೊಳ್ಳುತ್ತಾರೆ. ಇವಾಗ ಇದಕ್ಕೆ ವಿಮೋಚನವೇನು ಎಂದು ಕೇಳಿದಾಗ ನಾರದ ಮುನಿಯು ಹೀಗೆ ನುಡಿಯುತ್ತಾನೆ. ಸತಿ ಅನಸೂಯೆಯ ಪರೀಕ್ಷೆಯನ್ನು ಮಾಡಲು ನೀವು ಅವಳು ಅವಳ ಪಾವಿ ಪತಿವ್ರತೆಯ ಪತಿವ್ರತ ಧರ್ಮವನ್ನು ನೀವು ಪ್ರಶ್ನಿಸಿದ್ದೀರಿ. ಹಾಗಾಗಿ ಅವಳು ತನ್ನ ತನ್ನ ಪಾತಿವ್ರತೆಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಶಿಶುಗಳನ್ನಾಗಿ ಮಾಡಿದ್ದಾಳೆ. ಆಗಿರುವಂಥ ಶಿಶುಗಳನ್ನು ಮತ್ತೆ ಪುನರ್ಜೀವನ ಕೊಡಬೇಕೆಂದರೆ ಅದಕ್ಕೆ ತಾಯಿ ಅನಸೂಯೆಯಲ್ಲೇ ನೀವು ಮೊರೆ ಹೋಗಬೇಕು ಎಂದು ಹೇಳುತ್ತಾಳೆ. ಆಗ ತಾಯಿ ಅನಸೂಯೆಯು ತನ್ನ ಅನಸೂಯೆಯ ಬಳಿಗೆ ಇವರು ಮೂರು ಜನ ಹೋಗಿ, ನಮ್ಮ ಅಹಂಕಾರವನ್ನು ನಾವು ದೇವಾನುದೇವರನ್ನು ವರಿಸಿರುವಂತಹ ಇವಳು ಲಕ್ಷ್ಮಿ, ನಾನು ಸರಸ್ವತಿ ಮತ್ತು ಇವಳು ಗೌರಿ, ಮೂರು ಜನ ನಮ್ಮನ್ನು ಮೀರಿ ಯಾರೂ ಪತಿವ್ರತೆ ಇಲ್ಲ ಎಂದು ನಾವು ತಿಳಿಯುತ್ತಿರುವಾಗ ಭೂಮಂಡಲದಲ್ಲಿ ಸಾತ್ವಿಯಾಗಿ ಋಷಿ ಆಶ್ರಮದಲ್ಲಿ ಪತಿಯ ಸೇವೆ ಮಾಡಿ ಜನರಿಗೆ ಒಳಿತನ್ನು ಮಾಡಿ ಒಳ್ಳೆಯ ಕಾಲಗಳನ್ನು ಒಳ್ಳೆಯ ಸಂಸ್ಕೃತಿಯನ್ನು ಬೆಳೆಸುತ್ತಿರುವಂತಹ ನೀನು ನಿಜವಾಗ್ಲೂ ಪತಿವ್ರತೆಯಮ್ಮ ಎಂದು ಸತಿ ಅನಸೂಯ ಪಾತಿವ್ರತ್ಯವನ್ನು ಹೊಗಳುತ್ತಾರೆ. ನಂತರ ಗಂಡನನ್ನು ಬೇಡಿ ನಮಸ್ಕರಿಸಿ ಸತಿ ಅನಸೂಯೆಯು ಕಮಂಡಲುನಲ್ಲಿರುವ ನೀರನ್ನು ತನ್ನ ಪತಿಗೆ ಬೇಡಿಕೊಂಡು ತನ್ನ ಕೈಗೆ ಹಾಕಿಕೊಂಡು ಆಗಿರುವ ಎಲ್ಲ ಮಕ್ಕಳು ಮತ್ತೆ ಬ್ರಹ್ಮ ವಿಷ್ಣು ಮಹೇಶ್ವರರಾಗಲಿ ಅಂತ ಹೇಳಿ ಪ್ರೋಕ್ಷಣೆ ಮಾಡಿದ ಕೂಡಲೇ ಮೂರು ಜನ ದೇವಾನುದೇವತೆಗಳು ತಮ್ಮ ಸ್ವರೂಪವನ್ನು ತಾಳುತ್ತಾರೆ. ಇದನ್ನು ಕಂಡು ಎಲ್ಲರೂ ಸಂತೋಷಗೊಳ್ಳುತ್ತಾರೆ. ಆಗ ವಿಷ್ಣು, ಬ್ರಹ್ಮ, ಈಶ್ವರ ಮೂರೂ ಜನರು ಏನಾದರೂ ಒಂದು ವರವನ್ನು ಕೇಳು ಅನಸೂಯೆ ಎಂದು ಹೇಳಿದಾಗ, ನನಗೆ ಮಕ್ಕಳಿಲ್ಲ, ಹಾಗಾಗಿ ನನಗೆ ಒಂದು ಮಗುವನ್ನು ಕರುಣಿಸು ತಂದೆ ಎಂದು ಕೇಳುತ್ತಾಳೆ. ಆಗ ನಮ್ಮ ಮೂರು ಅಂಶವಾಗಿರುವ ತ್ರಿಮೂರ್ತಿ ರೂಪ ಸ್ವರೂಪನಾದ ದತ್ತಾತ್ರೇಯ ಎಂಬ ಮಗು ನಿನಗೆ ಜನಿಸಲಿ, ಅವನಿಗೆ ದತ್ತಾತ್ರೇಯ ಎಂದು ನಾಮಕರಣ ಮಾಡು. ಹಾಗಾಗಿ ದತ್ತಾತ್ರೇಯರಿಗೆ ಮೂರು ತಲೆ. ಮೂರು ತಲೆ ಎಂದರೆ ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀರ್ಥ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಆಶಿಪ ರಕ್ಷಿಪ ದತ್ತಾತ್ರೇಯ ಅಂತ ನಾನು ಮೊದಲು ಹೇಳಿದಲ್ಲಿ ಮೂರು ತಲೆಯುಳ್ಳುವ ದತ್ತಾತ್ರೇಯ ಸ್ವಾಮಿಯು ಗುರುವಾಗಿ ನಾವು ನೆನೆಸಿಕೊಂಡ ನಮ್ಮ ಎಲ್ಲ ಸದ್ಗತಿಗಳನ್ನು ಕಾಪಾಡುತ್ತಾರೆ. ಮತ್ತು ದತ್ತಾತ್ರೇಯ ಸ್ವಾಮಿಯ ದತ್ತಪೀಠವು ಗಾಣಗಾಪುರ ಎಂಬ ಊರಲ್ಲಿ ಇದೆ. ಇಲ್ಲಿ ವಿಶೇಷವಾಗಿ ಯಾರಿಗೆ ತೊಂದರೆ ಆದರೂ, ಯಾರಿಗೆ ಮಾಟ ಮಂತ್ರ ಅಥವಾ ಕೆಟ್ಟ ಅಂಶಗಳು ಬಂದು ತೊಂದರೆ ಕೊಟ್ಟದ್ದಲ್ಲಾಗಲಿ, ಆ ದೇವಸ್ಥಾನದಲ್ಲಿ ನಿಮಗೆ ಎಲ್ಲವನ್ನು ಪರಿಹಾರ ಮಾಡಿಕೊಡುತ್ತಾರೆ. ಮತ್ತು ದತ್ತಾತ್ರೇಯ ಸ್ವಾಮಿಯ ಪಾದುಕೆಯನ್ನು ತಗೊಂಡು ದತ್ತ ಜಯಂತಿ ಎನ್ನುವ ಕಾರ್ಯಕ್ರಮವನ್ನು ಹೊಮ್ಮಲಾಗುತ್ತದೆ. ಕಾರ್ಯಕ್ರಮದಲ್ಲಿ ದತ್ತಾತ್ರೇಯ ಜಯಂತಿ ಎಂದರೆ ಎಲ್ಲರಿಗೂ ಪೂಜೆ ಪುನಸ್ಕಾರ ಮತ್ತು ಪಾದುಗಳಿಗೆ ಸೇವೆ ಮಾಡಿ ಜನರಿಗೆ ಸಂತೃಪ್ತಿಯಾಗುವಂತೆ ಊಟ ಉಪಚಾರಗಳನ್ನು ಮಾಡುತ್ತಾರೆ. ಇದು ದತ್ತಾತ್ರೇಯ ಮಹಿಮೆ. ದತ್ತಾತ್ರೇಯ ಸ್ವಾಮಿಯನ್ನು ಕಾಣಲು ತಾವು ಗಾಣಿಗಾಪುರದಲ್ಲಿ ಹೋಗಬೇಕು. ಮತ್ತು ಇನ್ನೊಂದು ಸಣ್ಣ ವಿಶೇಷ ಸೂಚನೆ ಎಂದರೆ, ದತ್ತಾತ್ರೇಯರಲ್ಲಿ ಇಲ್ಲಿ ಬೆಂಗಳೂರಿನ ವಸಂತನಗರದಲ್ಲಿರುವ ದತ್ತಪೀಠ ಸ್ಥಾನ ಇದೆ. ಇದು ತಮಗೆ ವಸಂತನಗರ ಬಡಾವಣೆಯಲ್ಲಿರುವ ಇಲ್ಲಿ ವಿಶೇಷವಾಗಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟವನ್ನು ಎಲ್ಲರಿಗೂ ಉಚಿತವಾಗಿ ನೀಡಲಾಗುತ್ತದೆ. ಇಲ್ಲಿ ಸ್ಥಳೀಯರಿರಲಿ, ಬಡವರಿರಲಿ, ಸಿರಿವಂತರಿರಲಿ, ಯಾರನ್ನೂ ಲೆಕ್ಕಿಸದೆ ಬೋಧಿ ವೃಕ್ಷವೊಂದು ಇದೆ. ಈ ವೃಕ್ಷಕ್ಕೆ ಅವದುಂಬೆ ವೃಕ್ಷ ಅಂತಲೂ ಹೇಳುತ್ತಾರೆ. ಅವದುಂಬೆ ವೃಕ್ಷದಲ್ಲಿ ಪ್ರದಕ್ಷಿಣೆ ಮಾಡಿ ತಾವು ಹೋಗಿ ಊಟವನ್ನು ಮಾಡಬಹುದು. ಇಲ್ಲಿ ವಿಶೇಷವಾಗಿ ತಾವು ಅಕ್ಕಿ, ಅನ್ನ, ಬೆಲ್ಲ ದಾನವನ್ನು ಕೊಡುವುದಾದರೆ ಮಹಾ ಒಳಿತಾಗುತ್ತದೆ. ಯಾರಿಗೂ ಏನು ಪ್ರತಿ ಅಪೇಕ್ಷೆ ಇಲ್ಲದಿದ್ದರೆ ದಾಸೋಹ ಮಾಡುತ್ತಾರೆ. ಪ್ರತಿ ಮೂರು ವೇಳೆಯೂ ಅನ್ನವನ್ನು ಲಭಿಸುತ್ತಾರೆ. ಇದು ಒಂದು ದಟ್ಟ ದತ್ತಾತ್ರೇಯ ಸ್ವಾಮಿಯ ಒಂದು ವಿಶೇಷ. ಅವರು ಹೇಳಿರುವುದು ಹೀಗೆ: ಬರುವ ಜನಗಳು ಭಕ್ತಾದಿಗಳೆಲ್ಲರಿಗೂ ಸಂತೋಷವಾಗಿ ಹೊಟ್ಟೆ ಬರಿಯ ಊಟವನ್ನು ಹಾಕಬೇಕು, ಅದೇ ನನ್ನ ಸೇವೆ ಎಂದು ಹೇಳಿರುವುದರಿಂದ ದತ್ತಾತ್ರೇಯ ಪೂಜೆಯನ್ನು ಮಾಡಲಾಗುತ್ತದೆ. ಮತ್ತು ಈಗಲೂ ಮದುವೆಯಾದ ನವದಂಪತಿಗಳಿಗೆ ನಿಮಗೆ ಏನಾದರೂ ಮದುವೆಯಾಗಿ ಮಾಂಗಲ್ಯ ಧಾರಣೆ ಆಗಿದ ಕೂಡಲೇ ಸತಿಯೇ ಅನಸೂಯೆ ಮತ್ತು ಅರುಂಧತಿ ನಕ್ಷತ್ರವನ್ನು ತೋರಿಸುತ್ತೇವೆ ಅಂತ ಹೊರಗಡೆ ಕರ್ಕೊಂಡು ಬಂದು ನಕ್ಷತ್ರವನ್ನು ತೋರಿಸುವ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಏಕೆಂದರೆ ಅವರಿರುವ ಪಾವಿ ಪಾತಿವ್ರತೆಯನ್ನು ಇವರಿಗೂ ಬರಲಿ ಮತ್ತು ಮದುಮಗಳಾದ ಈ ಹೊಸದಾಗಿ ನವದಂಪತಿಗಳು ಯಾರಿರುತ್ತಾರೆ ಆ ತಾಯಿ ಆಶೀರ್ವಾದವನ್ನು ಪಡೆದು ಸುಖವಾಗಿ ಜೀ ಸಂಸಾರವನ್ನು ಮಾಡಲಿ ಎನ್ನುವುದು ಇದು ದತ್ತಾತ್ರೇಯ ಸ್ವಾಮಿಯ ಒಂದು ವಿಶೇಷ ಕಥೆ. ದತ್ತಾತ್ರೇಯ ದತ್ತಾತ್ರೇಯ ಸ್ವಾಮಿಗೆ ನಾವು ಹೇಗೆ ಸದ್ಗುರು ಸಾಯಿನಾಥನ ಪೂಜೆ ಮಾಡಿ ಸಚ್ಚರಿತೆ ಓದುತ್ತೇವೋ ಹಾಗೆ ದತ್ತ ಜಯಂತಿ ಮತ್ತು ದತ್ತಾತ್ರೇಯ ಸ್ವಾಮಿಯ ವಿಶೇಷ ಪೂಜೆಯು ನಡೆಯುತ್ತದೆ. ಇದಕ್ಕೆ ದತ್ತ ಚರಿತ್ರೆ ಎಂಬ ಪುಸ್ತಕವು ಲಭಿಸುತ್ತದೆ. ಈ ಪುಸ್ತಕದಲ್ಲಿ ತಮಗೆ ತಿಳಿಯುವಂಥ ಎಲ್ಲ ಮಾಹಿತಿಗಳು ಇರುತ್ತೆ. ಇದರಲ್ಲಿ ಕತೆ ಮತ್ತು ಉಪಕಥೆಗಳು ಬರುತ್ತದೆ. ಇದನ್ನು ಕೂಡ ಸಹ ನಾವು ಪ್ರತಿ ಗುರುವಾರದಂದು ಪಠಣ ಮಾಡಬೇಕು. ದತ್ತಾತ್ರೇಯ ಸ್ವಾಮಿ ತಮಗೆಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ನಮಸ್ಕಾರ.